ಇಬ್ಬರು ಸ್ನೇಹಿತರು ಅರಣ್ಯದಲ್ಲಿ ನಡೆದುಕೊಂಡು ಹೋಗುತ್ತಿದ್ದಾಗ ಒಂದು ಘಟನೆ ಸಂಭವಿಸಿತು. ರವಿ ನಗುತ್ತಾ, ಅಜಯ್, ನಾವು ಎಷ್ಟು ಚೆನ್ನಾಗಿ ಈ ಅರಣ್ಯದಲ್ಲಿ ನಡೆದುಕೊಂಡು ಹೋಗುತ್ತಿದ್ದೇವೆ. ತುಂಬಾ ಸುಂದರವಾಗಿಲ್ಲವೇ? ಅಜಯ್, ಹೌದು ರವಿ. ಆದರೆ ಜಾಗ್ರತೆಯಿಂದಿರಬೇಕು. ಇಲ್ಲಿ ಕಾಡು ಪ್ರಾಣಿಗಳು ಇರಬಹುದು ಎಂಬ ಭಯವೂ ಇದೆ. ದುರ್ಭಾಗ್ಯವಶಾತ್ ಒಂದು ಕರಡಿ ಅವರ ಎದುರಿನಲ್ಲಿ ಕಾಣಿಸಿಕೊಂಡಿತು. ಅಜಯ್ ಭಯದಿಂದ, ಅಯ್ಯೋ ದೇವರೇ, ಇದು ಕರಡಿ. ರವಿ ತನ್ನ ಗೆಳೆಯನನ್ನು ಬಿಟ್ಟು ಮರದ ಮೇಲೆ ಏರುತ್ತಾನೆ. ಅಜಯ್ ಆಶ್ಚರ್ಯದಿಂದ, ರವಿ, ನೀನು ನನಗೆ ಸಹಾಯ ಮಾಡಲಾರೆ ಏನು? ಒಮ್ಮೆಲೇ ಹೊತ್ತಾಗಿ ನೆಲದ ಮೇಲೆ ಬಿದ್ದು ಉಸಿರಿಲ್ಲದ ಶವದಂತೆ ನಿರ್ವಾತನಾಗಿ ಬಿಡುತ್ತಾನೆ. ಕರಡಿ ಬರುತ್ತದೆ, ಅಜಯ್ ಹತ್ತಿರ ಬಂದು ಸುತ್ತ ಹಾಕುತ್ತದೆ. ಆಗ ಅಜಯ್ ಉಸಿರಿಲ್ಲದವನಂತೆ ಶಾಂತವಾಗಿರುತ್ತಾನೆ. ಕರಡಿ ಕೆಲವು ಕ್ಷಣಗಳ ಕಾಲ ಅಜಯ್ ಹತ್ತಿರ ಇರುತ್ತದೆ, ನಂತರ ಹಿಂತಿರುಗುತ್ತದೆ. ಶವವನ್ನು ತಿನ್ನಲು ಆಸಕ್ತಿಯಿಲ್ಲದ ಕಾರಣ ಕರಡಿ ಅಜಯ್ ಅನ್ನು ಬಿಟ್ಟು ಹೋಗಿತು. ರವಿ ಮರದಿಂದ ಕೆಳಗೆ ಇಳಿಯುತ್ತಾನೆ. ರವಿ, ಅಜಯ್, ಕರಡಿ ನಿನ್ನ ಕಿವಿಯಲ್ಲಿ ಏನು ಹೇಳಿತು? ಅಜಯ್, ಕರಡಿ ಹೇಳಿತು, ಕಷ್ಟದಲ್ಲಿ ನಿನ್ನನ್ನು ಬಿಟ್ಟು ಹೋಗುವವರನ್ನು ನಂಬಬೇಡ. ಈ ಕಥೆಯಿಂದ ನಾವು ತಿಳಿಯುವುದು ಏನೆಂದರೆ,